ಸೋಹಮ್ ಹಾಗೂ ದಿಶಾ ಡಾಕ್ಟರ್ ಮುಂದೆ ಕುಳಿತಿದ್ದರು. ಸೋಹಮ್ ಪದೇ ಪದೇ ತನ್ನ ವಾಚ್ ನೋಡಿಕೊಳ್ಳುತ್ತಿದ್ದ. ಅವನಿಗೆ ಅಲ್ಲಿಂದ ಹೇಗಾದರೂ ಹೊರಗೆ ಹೋದರೆ ಸಾಕಾಗಿತ್ತು. ಆದರೆ ದಿಶಾ ಅವನಿಗಂಟಿಕೊಂಡಿದ್ದ ಕಾರಣ ಸುಮ್ಮನಿದ್ದ. ಓ ಮಿಸ್ ದಿಶಾ, ನಿಮ್ಮ ಬಾಯ್ ಫ್ರೆಂಡನ್ನು ಇವತ್ತು ನಿಮ್ಮ ಜೊತೆಗೆ ಕರ್ಕೊಂಡು ಬಂದಿದ್ದೀರಾ? ಮಿಸ್ಟರ್, ಇನ್ನೊಂದು ಬಾರಿ ಹೀಗೆಲ್ಲ ಆಗದಂತೆ ನೋಡಿಕೊಳ್ಳಿ. ಪದೇ ಪದೇ ಹಾಸ್ಪಿಟಲ್ ಕಡೆ ಬರುವುದು ತಪ್ಪುತ್ತದೆ. ಎಂದು ವ್ಯಂಗ್ಯ ಮಾಡಿದ ಡಾಕ್ಟರ್, ಕಮ್ ಇನ್ ದಿಶಾ, ಎಲ್ಲ ರೆಡಿಯಾಗಿದೆ. ಮಿಸ್ಟರ್ ನೀವು ಒಂದು ಅರ್ಧ ಗಂಟೆ ಇಲ್ಲೇ ವೇಟ್ ಮಾಡಬೇಕಾಗುತ್ತೆ ಎಂದ ಡಾಕ್ಟರ್ ಮತ್ತೆ ಸೋಹಮ್ಗೆ ಮಾತನಾಡಲು ಅವಕಾಶ ಕೊಡದೆ ದಿಶಾಳ ಕೈ ಹಿಡಿದು ಒಳ ನಡೆದರು. ಸೋಹಮ್ಗೆ ಅವರ ಮಾತುಗಳು ಯಾವುದೂ ತಕ್ಷಣಕ್ಕೆ ತಲೆಗೆ ಹೋಗಲೇ ಇಲ್ಲ. ತಲೆಬುಡ ಅರ್ಥ ಆಗಲಿಲ್ಲ. ತನ್ನನ್ನು ದಿಶಾ ಬಾಯ್ ಫ್ರೆಂಡ್ ಎಂದಿದ್ದಕ್ಕೆ ಸೋಹಮ್ಗೆ ಖುಷಿ ನೆತ್ತಿಗೇರಿತು. ಸೋಹಮ್ ಕುಳಿತಲ್ಲಿಂದ ಎದ್ದು ಹೊರ ನಡೆಯುತ್ತಾ ಯೋಚಿಸುತ್ತಾ ಇರುವಾಗಲೇ ಶಿವಮ್ ಆಫೀಸ್ನಿಂದ ಕಾಲ್ ಬಂದಿತ್ತು. ಒಮ್ಮೆ ಫೋನ್ ನೋಡಿದವ ಥತ್ ಎಲ್ಲಿ ಹೋದ್ರು ಈ ಮ್ಯಾನೇಜರೊಬ್ಬ ಬೆನ್ಹತ್ತಿದ ಬೇತಾಳದ ಹಾಗೆ ಬಿಡುವುದೇ ಇಲ್ಲ ಅಂತಾನೆ. ಫೋನ್ ಕಟ್ ಮಾಡಿದ್ರು ಮತ್ತೆ ಮತ್ತೆ ಮಾಡ್ತಾನೆ ಎಂದು ಸಿಡುಕುತ್ತಲೇ ಫೋನ್ ರಿಸೀವ್ ಮಾಡಿ ಕಿವಿಗೆ ಇಟ್ಟವ ಏನ್ರೀ ನಿಮ್ದು ಕಾಟ, ಒಂದು ಸಲ ಕಾಲ್ ರಿಸೀವ್ ಮಾಡಿಲ್ಲ ಅಂದ್ರೆ ಬ್ಯುಸಿ ಇದ್ದೀನಿ ಅಂತ ಅರ್ಥ. ಅದೂ ಅಲ್ದೆ ನಾನ್ ಒನ್ ವೀಕ್ ಲೀವಲ್ಲಿದ್ದೀನಿ. ನೀವು ಸುಮ್ಸುಮ್ನೆ ಈ ಥರ ಫೋನ್ ಮಾಡಿ ನನಗೆ ಡಿಸ್ಟರ್ಬ್ ಮಾಡುವಂತಿಲ್ಲ, ಗೊತ್ತಿಲ್ವಾ ನಿಮಗೆ ಎಂದವನ ಮಾತು ತಡೆಯುತ್ತಾ ಅತ್ತ ಕಡೆಯಿಂದ ಗಂಭೀರವಾಗಿದ್ದ ಮ್ಯಾನೇಜರ್ನ ಧ್ವನಿ. ಲಿಸನ್ ಸರ್, ನಾನು ನಿಮಗೆ ಡಿಸ್ಟರ್ಬ್ ಮಾಡೋಕೆ ಕಾಲ್ ಮಾಡಿಲ್ಲ. ಶಿವಮ್ ಸರ್ನಿಂದ ಸ್ಟ್ರಿಕ್ಟಾಗಿ ಆರ್ಡರ್ ಆಗಿದೆ. ತಕ್ಷಣ ನೀವು ದಿಶಾ ಮೇಡಂ ಎಲ್ಲಿದ್ದರೂ ಹೊರಟು ಬರಬೇಕಂತೆ. ನಿಮಗೆ ಬರೋಕ್ಕಾಗಲ್ಲ ಅಂದ್ರೆ ಹೇಳಿ, ಅರ್ಜುನ್ ಸರ್ಗೆ ಹೇಳಿ ಗಾರ್ಡ್ ಇಬ್ಬರನ್ನು ಕಳಿಸುತ್ತೇವೆ ನಿಮ್ಮನ್ನು ಕರೆತರಲು ಎಂದು ಒತ್ತಿ ಹೇಳಿದವ ಫೋನ್ ಕಟ್ ಮಾಡಿದ. ಕಟಕಟನೆ ಹಲ್ಲು ಕಡಿದ ಸೋಹಮ್ you bloody, ನನ್ಗೇ ರೋಪ್ ಹಾಕುವಷ್ಟು ಬೆಳೆದು ಬಿಟ್ಟಿದ್ದೀಯಾ ದರಿದ್ರ ಮ್ಯಾನೇಜರ್, ಎಷ್ಟು ಧೈರ್ಯ ಇವನಿಗೆ, ಸೋಹಮ್ ಚತುರ್ವೇದಿ ಯಾರು ಅಂತ ತೋರಿಸ್ತೀನಿ ಹೋಗಿ ಎರಡು ಬಾರ್ಸಿದ್ರೆ ತಿಂದಿದ್ದೆಲ್ಲ ಕಕ್ಬೇಕು ಎಂದು ಸಿಟ್ಟಿನಿಂದ ತನ್ನಲ್ಲೇ ನುಡಿದುಕೊಂಡವ ದಿಶಾಳನ್ನು ಅಲ್ಲೇ ಬಿಟ್ಟು ತಾನೊಬ್ಬನೇ ಆಫೀಸ್ ಕಡೆಗೆ ಹೊರಟ. ಸೋಹಮ್ಗೆ ಒಳಗೆ ಡಾಕ್ಟರ್ ಹೇಳಿದ ಮಾತುಗಳು ಯಾವೂ ನೆನಪೇ ಇರಲಿಲ್ಲ. ಅವನು ಅಷ್ಟೊಂದು ಡೀಪ್ ಥಿಂಕ್ ಮಾಡುವ ಮೆಂಟಾಲಿಟಿಯ ಹುಡುಗ ಅಲ್ಲವೇ ಅಲ್ಲ. ಅವನಿಗೆ ಕೈತುಂಬ ದುಡ್ಡಿದ್ದು ಜೊತೆಗೆ ಸುತ್ತಾಡಲು ಟೈಮ್ ಪಾಸ್ ಮಾಡಲು ಹುಡುಗಿ ಇದ್ದರೆ ಸಾಕು. ದಿಶಾಳ ಮೇಲೆ ಗಮನವೇನೋ ಇದೆ, ಪ್ರೀತಿಯಾಗುವಷ್ಟಲ್ಲ. ಧರಣಿ ಮೇಲಿನ ಮೋಹ ಜೊತೆಗೆ ಕ್ರಶ್ ಅದಕ್ಕೂ ಮೀರಿದ್ದು. ವೈಷ್ಣವಿ ಹೇಳಿದಂತೆ ಸುಲೋಚನಾ ಬಾಗಿಲಲ್ಲಿ ರೆಡಿಯಾಗಿ ಕಾಯುತ್ತಾ ನಿಂತಿದ್ದರು ಧರಣಿಗಾಗಿ. ಜೊತೆಗೆ ದಮಯಂತಿಯೂ ಇದ್ದಳು. ಸುಲೋಚನಾ ಇಷ್ಟು ಹೊತ್ತು ತಡ ಏಕೆ ಧರಣಿ ಎಂದು ಪ್ರಶ್ನಿಸುವ ಮೊದಲೇ ಮುಂದೆ ಬಂದ ದಮಯಂತಿ ಬರ್ಬೇಕು ಬರ್ಬೇಕು ಮಹಾರಾಣಿಯವರು, ಊರು ಸುತ್ತಿದ್ದು ಆಯ್ತಾ?
ಎಂದು ಒಮ್ಮೆ ವೈಷ್ಣವಿ ಕುಳಿತಿದ್ದ ಕಾರ್ ಕಡೆ ನೋಡಿದವಳು. ಯಾರಾದ್ರೂ ಸಿಕ್ಕಿದ್ರೆ ಸಾಕು ಪುಕ್ಕಟೆ ಟೈಂಪಾಸ್ ಆಗುತ್ತೆ ಅಂತ ಟೈಮ್ ಸರಿಯಾಗಿ ಮನೆಗೆ ಬರ್ದೆ ಗಂಡ, ಮನೆ, ಮಠ ಎಲ್ಲ ಮರೆತು ಆರಾಮಾಗಿ ಇರ್ತೀಯಲ್ಲ, ಇದೇನು ನಿಮ್ಮಪ್ಪನ ಮನೆ ಅನ್ಕೊಂಡಿದ್ದೀಯಾ ಎಂದು ಜೋರಾಗಿ ಕಿರುಚಿದಳು ದಮಯಂತಿ. ಡ್ರೈವರ್, ಕೆಲಸದಾಳುಗಳೆಲ್ಲ ತಿರುಗಿ ನೋಡಿದರು ಅವಳ ಧ್ವನಿಗೆ. ಧರಣಿ ಇನ್ನೂ ಹೊಸಿಲ ಹೊರಗೆ ನಿಂತಿದ್ದಳು. ಒಮ್ಮೆ ತಿರುಗಿ ವೈಷ್ಣವಿ ಕಡೆ ನೋಡಿದಳು ಧರಣಿ. ವೈಷ್ಣವಿ ಡ್ರೈವರ್ ಸೀಟ್ನ ಹೊರಗೆ ತನ್ನೆರಡು ಕಾಲು ಚಾಚಿ ಅಲುಗಾಡದೆ ಕುಳಿತು ಧರಣಿ ಕಡೆ ನೋಡುತ್ತಿದ್ದಳು ಧರಣಿಯ ಮಾತಿಗಾಗಿ ಕಾಯುತ್ತಿದ್ದವರಂತೆ. ಒಮ್ಮೆ ಕಣ್ಮುಚ್ಚಿ ದೀರ್ಘ ಉಸಿರು ಎಳೆದುಕೊಂಡ ಧರಣಿಗೆ ಕೆಫೆಯಲ್ಲಿ ವೈಷ್ಣವಿ ಹೇಳಿದ ಮಾತು ನೆನಪಾಯಿತು. ನಿನ್ನ ಸಮಸ್ಯೆಗಳನ್ನು ನೀನೇ ಸರಿ ಮಾಡ್ಕೊಳ್ಬೇಕು. ಪ್ರತಿ ಸಲ ಯಾರೂ ಜೊತೆಗೆ ಇರೋಲ್ಲ. ತನ್ನ ಕೈ ಮುಷ್ಟಿ ಕಟ್ಟಿ ದೃಢತೆಯಿಂದ ಬಲಗಾಲಿಟ್ಟು ಒಳನಡೆದು ದಮಯಂತಿಯ ಮುಂದೆ ನಿಂತಳು ಧರಣಿ. ಕಣ್ಣನ್ನು ದೊಡ್ಡ ಮಾಡಿ ಧರಣಿಗೆ ಹೆದರಿಸುವಂತೆ ನಿಂತಿದ್ದ ದಮಯಂತಿ ಮುಂದೆ ಚಿಟಿಕೆ ಹೊಡೆದ ಧರಣಿ, ಮಿಸೆಸ್ ದಮಯಂತಿ ದೇವ್, ನಿಮಗೆ ನಮ್ಮ ಮನೆಯಲ್ಲಿ ಏನು ಕೆಲಸ? ನನ್ನ ಮೇಲೆ ಹಕ್ಕು ಚಲಾಯಿಸುವ ಅಧಿಕಾರ ಇರುವುದು ನನ್ನ ಅತ್ತೆ ಮಾವ, ಗಂಡನಿಗೆ ಮಾತ್ರ. ಇದು ನನ್ನ ಅಪ್ಪನ ಮನೆಯಾ ಎಂದು ಕೇಳುವ ಮೊದಲು ಇದು ನನಗೆ ಗಂಡನ ಮನೆ ಎಂದು ನೆನಪಿರಲಿ. ಇದು ನಿಮಗೆ ತವರು ಮನೆ. ಹೆಣ್ಣು ಮಕ್ಕಳು ತನ್ನ ತವರಿಗೆ ಬಂದರೆ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ ಅಂತ ಹರಸಿ ಹೋಗ್ತಾರೆ. ಆದರೆ ನೀವು ಮಾಡೋ ಕೆಲಸ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು.
ಇದೇ ಕೊನೆ. ಇನ್ನೊಂದು ಸಾರಿ ನನ್ನ ತಂಟೆಗೆ ಬಂದರೆ ಖಂಡಿತ ನನ್ನ ಇನ್ನೊಂದು ಮುಖ ತೋರಿಸಬೇಕಾಗುತ್ತದೆ. ನೋಡೋಕೆ ಪಾಪದವಳ ಹಾಗೆ ಇದ್ದೀನಿ ಅಂತ ಏನ್ ಮಾಡಿದ್ರೂ ಸಹಿಸ್ತಾಳೆ ಅನ್ಕೋಬೇಡಿ. ಹಾಗೆ ಇನ್ನೊಂದು ವಿಷಯ. ನನ್ನ ಅಪ್ಪನ ಮನೆಯಲ್ಲಿ ನನಗಾಗಿ ಕಾಯುವವರು ಯಾರೂ ಇಲ್ಲದೆ ಇರಬಹುದು. ಆದರೆ ಈ ಕ್ಷಣಕ್ಕೆ ಹೋದರೂ ನನಗಾಗಿ ಇರಲು ಒಂದು ಸೂರು ಇದೆ. ತಿನ್ನೋ ಅನ್ನಕ್ಕೆ ತೊಂದರೆ ಇಲ್ಲದಷ್ಟು ಮಾಡಿಟ್ಟಿದ್ದಾರೆ ನನ್ನ ತಂದೆ ತಾಯಿ. ಅಷ್ಟಕ್ಕೆ ತೃಪ್ತಳು ನಾನು. ನಿಮ್ಮಷ್ಟು ಅತಿಯಾಸೆ ಇಲ್ಲ ಎಂದ ಧರಣಿ ಅಲ್ಲಿ ನಿಲ್ಲದೆ ಅತ್ತೆ ಕಡೆಯೂ ತಿರುಗಿ ನೋಡದೆ ಸೀದಾ ಮೆಟ್ಟಿಲು ಹತ್ತಿ ತನ್ನ ರೂಮಿನ ಕಡೆ ನಡೆದಳು.
ಅವಳ ಕೈಕಾಲುಗಳು ನಡುಗುತ್ತಿದ್ದವು. ಮೈಯಲ್ಲಿರುವ ಶಕ್ತಿ ಸೋರಿ ಹೋದಂತಹ ಅನುಭವ. ದಮಯಂತಿಗೆ ಹೆದರಿಯಲ್ಲ. ದಮಯಂತಿ ಅಷ್ಟೆಲ್ಲ ಮಾತಾಡಿದರೂ ಸುಲೋಚನಾ ಒಂದೂ ಮಾತನಾಡದೆ ಮೌನವಾಗಿ ನಿಂತಿದ್ದು ನೋಡಿ. ಈ ಮನೆಯಲ್ಲಿ ತನ್ನವರು ಯಾರೂ ಇಲ್ಲ ಎಂಬ ನೋವು, ಹತಾಶೆ. ಧರಣಿಯ ಫೋನ್ ರಿಂಗಾಯಿತು. ಬ್ಯಾಗಿಂದ ಹೊರಗೆ ತೆಗೆದು ನೋಡಿದರೆ ವೈಷ್ಣವಿ ಸಿಸ್ ಎಂದು ತೋರಿಸುತ್ತಿತ್ತು. ರಿಸೀವ್ ಮಾಡಿ ಕಿವಿ ಮೇಲೆ ಇಟ್ಟವಳಿಗೆ. ವೆಲ್ ಡನ್ ಡಿಯರ್, ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರಿಸಿದ್ದೀಯ. ಇಷ್ಟೇ ಧೈರ್ಯ ಕೊನೆವರೆಗೂ ನಿನ್ನ ಬಳಿ ಇದ್ದರೆ ನೀನು ಗೆದ್ದಂತೆ. ಪ್ರತಿ ಸಲವೂ ಮೌನವೇ ಉತ್ತರವಾದರೆ ಬಲಹೀನರು ಎಂದುಕೊಂಡು ಬಿಡುತ್ತಾರೆ. ನನಗೆ ಗೊತ್ತು ನಿನಗೆ ಈಗ ಕೈಕಾಲು ನಡುಗುತ್ತಿದೆ, ಯಾರೂ ಜೊತೆಗಿಲ್ಲ ಅನ್ನೋ ಫೀಲ್ ಆಗ್ತಿದೆ. Be positive. Sulochana aunty ನೀನು ಮಾತಾಡ್ಲಿ ಅಂತಾನೂ ಸುಮ್ನೆ ನಿಂತಿರಬಹುದು ಅಲ್ವಾ? ನೀನು ನೋಡಿಲ್ಲ, ಬಾಗಿಲ ಹತ್ತಿರ ರಾಜೇಂದ್ರ ಅಂಕಲ್ ಕೂಡ ನಿನ್ನ ಮಾತನ್ನು ಆಲಿಸಿ ನಗುತ್ತಾ ನಿಂತಿದ್ರು. Don't worry. ತಣ್ಣನೆಯ ನೀರಿನಲ್ಲಿ ಸ್ನಾನ ಮಾಡಿ ಫ್ರೆಶ್ ಆಗು. ಸ್ವಲ್ಪ ಹೊತ್ತು ಗಾರ್ಡನ್ನಲ್ಲಿ ಓಡಾಡು. ನಿನ್ನ ಮನಸ್ಸಿಗೂ ನೆಮ್ಮದಿಯಾಗುತ್ತದೆ. ಆಗಿದ್ದನ್ನು ಯೋಚಿಸುತ್ತಾ ಕುಳಿತುಕೊಳ್ಳಬೇಡ.
ಟೇಕ್ ಕೇರ್, ಬಾಯ್ ಎಂದು ವೈಷ್ಣವಿ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಹೊರಟು ಹೋದಳು. ಫೋನನ್ನು ಬೆಡ್ ಮೇಲೆ ಎಸೆದು ಮುಖ ಮುಚ್ಚಿಕೊಂಡು ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತ ಧರಣಿ ಎದ್ದು ಕಬೋರ್ಡ್ ಕಡೆ ನಡೆದು ಹಾಕುವ ತನ್ನ ತೊಗಲೆ ನೈಟ್ ಡ್ರೆಸ್ ಅನ್ನು ಹಿಡಿದು ಬಾತ್ರೂಮ್ ಕಡೆ ನಡೆದಳು. ವೈಷ್ಣವಿ ಮಾತು ಕೇಳಿದ ನಂತರ ಮನಸ್ಸಿನಲ್ಲಿ ಮೊದಲಾಗುತ್ತಿದ್ದ ತೊಳಲಾಟ ಕಡಿಮೆಯಾಗಿತ್ತು. ಮನದಲ್ಲಿ ದುಗುಡ ಕಡಿಮೆಯಾಗುತ್ತಿದ್ದಂತೆ ತುಟಿಗಳು ಸಣ್ಣಗೆ ಹಾಡು ಗುನುಗಲು ಶುರು ಮಾಡಿದ್ದವು. ಅಮ್ಮಾ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಒಂದು ಕೈಯಲ್ಲಿ ಪೆನ್ ಹಿಡಿದು ಟೇಬಲ್ಗೆ ತಾಕಿಸುತ್ತ ಲ್ಯಾಪ್ಟಾಪ್ ಕಡೆ ಗಮನವಿಟ್ಟು ನೋಡುತ್ತಿದ್ದ ಶಿವಂ ಆಗಲೇ ಅಲ್ಲಿಗೆ ಓಡಿ ಬಂದಿದ್ದ ಸೆಕ್ಯೂರಿಟಿ ಡೋರ್ ತಳ್ಳಿ ಏದುಸಿರು ಬಿಡುತ್ತಾ ಶಿವಂ ಮುಂದೆ ಬಂದು ನಿಂತವ ಸರ್ ಸರ್ ಬೇಗ ಬನ್ನಿ, ಅಲ್ಲಿ ಸೋಹಮ್ ಅವರು ನಮ್ಮ ಮ್ಯಾನೇಜರ್ಗೆ ಹೊಡೀತಿದ್ದಾರೆ. ಅವರು ನಿಮ್ಮ ತಮ್ಮ ಅನ್ನೋ ಕಾರಣಕ್ಕೆ ಸೆಕ್ಯೂರಿಟಿಗಳು ಯಾರೂ ಅವರನ್ನು ಟಚ್ ಮಾಡೋಕೆ ಯೋಚಿಸುತ್ತಿದ್ದಾರೆ. ಪ್ಲೀಸ್ ಸರ್ ಎಂದ ಅವನ ಮಾತು ಮುಗಿಯುವ ಮೊದಲೇ ಶಿವಂ ಫೋನ್ ಎತ್ತಿ ಕಿವಿ ಮೇಲೆ ಇರಿಸಿಕೊಂಡವ ಸೆಕ್ಯೂರಿಟಿಯ ಮತ್ತೊಬ್ಬ ಹೆಡ್ಗೆ. ಲಾಕ್ ಹಿಮ್ ಎಂದ ಶಿವಂ ಒಂದು ಮಾತಿಗೆ ಕ್ಷಣದಲ್ಲಿ ಸೋಹಮ್ ದಷ್ಟಪುಷ್ಟವಾಗಿ ಬೆಳೆದಿದ್ದ ಇಬ್ಬರು ಗಾರ್ಡ್ಗಳ ಕೈಸೆರೆಯಲ್ಲಿದ್ದ. ಕ್ಯಾಬಿನ್ನಿಂದ ಹೊರ ನಡೆಯುತ್ತಲೇ ಜೊತೆಗೆ ಬಂದ ಸೆಕ್ಯೂರಿಟಿಯ ಬಳಿ ಮಾತನಾಡುತ್ತಾ ಅವನ ಜೊತೆಗೆ ದಿಶಾ ಕೂಡ ಬಂದಿದ್ದಾಳಾ ಕೇಳಿದ. ಇಲ್ಲ ಸರ್, ಅವರು ಬಂದಿಲ್ಲ. ಹೇಳದೆ ಕೇಳದೆ ಒಳಗೆ ನುಗ್ಗಿಸಿಬಿಟ್ಟರು ಸರ್. ಆಫೀಸ್ನ ಐಡಿ ಕಾರ್ಡ್ ಕೂಡ ಅವರತ್ರ ಇಲ್ಲ. ಫ್ಯಾಮಿಲಿಯವರೇ ಆದ್ರೂ ನನ್ನ ಪರ್ಮಿಷನ್ ಇಲ್ಲದೆ ಒಳಗೆ ಬಿಡಬೇಡಿ ಅಂದಿದ್ರಿ. ಆದರೆ ನಿಮ್ಮ ತಮ್ಮನನ್ನು ತಡೆಯೋಕೆ ನಮ್ಮತ್ರ ಆಗಿಲ್ಲ ಎಂದ ಮೆಲ್ಲಗೆ ಸೆಕ್ಯೂರಿಟಿ. ನಾನೆಲ್ಲ ನೋಡ್ಕೋತೀನಿ, don't worry. ಹಾಗೆ ಇನ್ನೊಂದು ವಿಷಯ, ಎಲ್ಲ ಸ್ಟಾಫ್ಗಳು ಆಫೀಸ್ ಬಿಡುವ ಸಮಯವಾಯಿತು. ಯಾರೂ ಅತ್ತ ಕಡೆ ಬರದಂತೆ ನಿಗಾವಹಿಸಿ ಎಂದವ ತನ್ನ ಕೋಟ್ ಬಟನ್ನನ್ನು ಬಿಚ್ಚುತ್ತಾ ಸೋಹಮ್ ಇರುವ ಕಡೆ ನಡೆದ. ಗಂಗಾ ಇನ್ನೂ ಅರ್ಜುನ್ ಗುಂಗಿನಲ್ಲಿದ್ದಳು. ಅವನು ಕೊಡಿಸಿದ ಬಳೆಗಳನ್ನು ಪದೇ ಪದೇ ಕೈಬೆರಳುಗಳಿಂದ ಸವರುತ್ತಿದ್ದಳು. ಏನೋ ನವಿರಾದ ಕಂಪನ, ಹೊಸ ಪುಳಕ. ಅಡುಗೆಮನೆಯ ಪಕ್ಕವಿರುವ ತನ್ನದೇ ಪುಟ್ಟ ಕೋಣೆ, ಅದಕ್ಕೊಂದು ಸಣ್ಣದಾದ ದಿವಾನ್ ಕಾಟ್, ಡ್ರೆಸ್ಸಿಂಗ್ ಮಿರರ್, ತನ್ನ ತಂದೆ ತಾಯಿಯ ಫೋಟೋ ಇಷ್ಟೇ ಅವಳ ಆಸ್ತಿ. ಸಂಬಳ ಬೇಡವೆಂದರೂ ಕೇಳದೆ ರಾಜೇಂದ್ರರವರು ಪ್ರತಿ ತಿಂಗಳು ಇಂತಿಷ್ಟು ಎಂದು ಅವಳ ಅಕೌಂಟಿಗೆ ಜಮೆ ಮಾಡುತ್ತಲೇ ಬಂದಿದ್ದಾರೆ. ಇಷ್ಟು ವರ್ಷದಲ್ಲಿ ತಾನು ದುಡಿದ ಹಣ ಅದೆಷ್ಟಿದೆ ಎಂದು ಅವಳಿಗೆ ತಿಳಿದಿಲ್ಲ. ಅದರ ಜೊತೆಗೆ ಮನೆಯವರೆಲ್ಲರಂತೆ ಶಿವಂ ಗಂಗಾಳ ಹೆಸರಲ್ಲಿ LIC ಕೂಡ ಮಾಡಿಸಿ ಪ್ರತಿ ವರ್ಷಕ್ಕೊಮ್ಮೆ ಇಂತಿಷ್ಟು ದುಡ್ಡನ್ನು ಅವಳಿಗಾಗಿ ಮೀಸಲಿಟ್ಟಿದ್ದ.
ಮುಂದೆಂದಾದರೂ ಅವಳಿಗೆ ಸಹಾಯವಾಗಲಿ ಎಂದು. ಆದರೆ ಗಂಗಾಳಿಗೆ ಇದ್ಯಾವುದರ ಮೇಲೂ ಮೋಹವಿಲ್ಲ. ಹಣ ಆಸ್ತಿ ಯಾವುದೂ ಬೇಡ ಅವಳಿಗೆ. ಅವಳಿಗೆ ಬೇಕಿರುವುದು ಅರ್ಜುನ್ ಇಳಿಯಷ್ಟು ಪ್ರೀತಿ, ಅವನ ಹೃದಯದೊಳಗೆ ಬೆಚ್ಚಗೆ ಸ್ಥಾನ. ತನ್ನದೇ ಯೋಚನೆಯಲ್ಲಿದ್ದವಳಿಗೆ ದಮಯಂತಿಯ ಜೋರು ಮಾತುಗಳು ಗಂಗಾಳ ಕಿವಿಗೂ ಬಿದ್ದಿತು. ಧರಣಿಯನ್ನು ಸಮಾಧಾನ ಮಾಡೋಕೆ ಅಂತ ಅವಳ ರೂಮ್ಗೆ ಹೋಗ್ಬೇಕು ಎಂದು ಯೋಚಿಸಿದವಳಿಗೆ ದಮಯಂತಿಯ ಕಟುನುಡಿಗಳು ನೆನಪಾದವು. ತಾನು ಅವಳ ನಾಲಿಗೆಗೆ ಸಿಕ್ಕಿ ನರಳುವುದು ಬೇಡವೆಂದು ಸುಮ್ಮನಾಗಿಬಿಟ್ಟಳು ಗಂಗಾ.
ಆದರೆ ಧರಣಿ ರೂಮ್ ಸೇರಿದ ಸ್ವಲ್ಪ ಹೊತ್ತಿನಲ್ಲೇ ಜೋರಾಗಿ ಚಪ್ಪಾಳೆ ತಟ್ಟುತ್ತಾ ದಮಯಂತಿ ಮುಂದೆ ಬಂದು ನಿಂತಿದ್ದರು ರಾಜೇಂದ್ರ. ಇನ್ನು ಧರಣಿ ಆಡಿದ ಮಾತುಗಳನ್ನು ಸಹಿಸಲಾಗದೆ ಕುದ್ದು ಹೋಗಿದ್ದ ದಮಯಂತಿಗೆ ಅಣ್ಣನ ಚಪ್ಪಾಳೆಯ ಸದ್ದು ಕಿವಿಗೆ ಈಟಿಯಂತೆ ಚುಚ್ಚಿದ್ದವು. ಏನಣ್ಣಾ ನೀನು ಅವಳ ಮಾತಿಗೆ ಖುಷಿಯಾಗಿ ಚಪ್ಪಾಳೆ ತಟ್ತಿದ್ದೀಯಾ? ಇದೇನಾ ನಿನ್ನ ಸೊಸೆಗೆ ಕಲಿಸಿದ ಸಂಸ್ಕಾರ? ದೊಡ್ಡವರಿಗೆ ಹೇಗೆ ಮರ್ಯಾದೆ ಕೊಡಬೇಕು ಅನ್ನೋದೇ ಗೊತ್ತಿಲ್ಲ ಅವಳಿಗೆ. ನನಗೆ ಎಲ್ಲರ ಮುಂದೆ ಹೇಗೆಲ್ಲ ಅವಮಾನ ಮಾಡಿದ್ಲು. ನೋಡಿದ್ಯಲ್ಲ. ಮೊದಲು ನಿನ್ನ ಸೊಸೆಯನ್ನು ಹದ್ದುಬಸ್ತಿನಲ್ಲಿ ಇಡು. ಯಾವಾಗ್ಲೂ ದರ್ಪದಿಂದ ಕಿಡಿಕಾರುತ್ತಿದ್ದ ದಮಯಂತಿಯ ಕಣ್ಣುಗಳಲ್ಲಿ ಇಂದು ನೀರು ತುಂಬಿತ್ತು. ಮುಂದೆ ಮಾತನಾಡಲು ಬಾಯಿ ತೆರೆದ ದಮಯಂತಿಯ ಕಡೆ ಕೈ ತೋರಿಸಿ ನಿಲ್ಲಿಸುವಂತೆ ಸನ್ನೆ ಮಾಡಿದ ರಾಜೇಂದ್ರರವರು, ನನ್ನ ಸೊಸೆ ಹೇಳಿದ್ರಲ್ಲಿ ತಪ್ಪೇನಿದೆ ದಮಯಂತಿ? ನೀನೇ ಯೋಚಿಸಿ ನೋಡು. ಹೇಳಬೇಕೆಂದರೆ ಈ ಮನೆ ಮೇಲೆ ನಮಗೆ ಯಾರಿಗೂ ಅಧಿಕಾರವಿಲ್ಲ. ಇದು ಶಿವಂ ಸ್ವಂತ ದುಡಿಮೆಯಿಂದ ಕಟ್ಟಿಸಿದ ಮನೆ. ಈ ಮನೆಯ ಜಾಗ ಕೂಡ ಅವನ ಹೆಸರಿನಲ್ಲೇ ಇದೆ. ಈ ವಿಷಯ ಧರಣಿಗೂ ಗೊತ್ತಿದೆ. ಆದರೆ ಅವಳು ಇದು ನಮ್ಮ ಮನೆ ಎಂದಳೇ ಹೊರತು ನನ್ನ ಮನೆ ಎನ್ನಲಿಲ್ಲ. ನೆನಪಿಟ್ಟುಕೋ ದಮಯಂತಿ, ಕಂಡವರ ಮನೆ ಹೆಣ್ಣು ಮಕ್ಕಳಿಗೆ ಬುದ್ಧಿ ಹೇಳುವ ಬದಲು ನಿನ್ನ ಮಗಳು ಹೋಗುತ್ತಿರುವ ದಾರಿ ಸರಿ ಇದೆಯೋ ಇಲ್ಲವೋ ಎಂದು ಮೊದಲು ನೋಡು. ಭಾರಿ ಮುಂದುವರೆದು ಬಿಟ್ಟಿದ್ದಾಳೆ. ಆದರೆ ಅವಳನ್ನು ಸರಿದಾರಿಗೆ ತರಲು ಪ್ರಯತ್ನಿಸು. ಕೆಫೆಯಲ್ಲಿ ನೀನು ನೋಡಿದಾಗ ಧರಣಿ ಇದ್ದಿದ್ದು ವೈಷ್ಣವಿ ಜೊತೆಗೆ. ಯಾವುದೋ ಹುಡುಗನ ಜೊತೆಗಲ್ವಲ್ಲ. ವೈಷ್ಣವಿಗೆ ನಾನೇ ಹೇಳಿದ್ದು ಧರಣಿಯ ತಯಾರಿ ನಿನ್ನ ಜವಾಬ್ದಾರಿ ಅಂತ. ಅದನ್ನು ತಂದು ಸುಲೋಚನಾ ಕಿವಿಗೆ ಊದಿ ಮನಸ್ಸನ್ನು ರಾಡಿ ಮಾಡುವ ಅವಶ್ಯಕತೆ ಇಲ್ಲ. ನನ್ನ ಹೆಂಡತಿ ಅಷ್ಟು ದಡ್ಡಿಯಲ್ಲ ಅನ್ಕೋತೀನಿ.
ಹೋಗು ಸುಲೋಚನಾ, ಧರಣಿ ಹೊರಗಿನಿಂದ ಬಂದು ಏನು ತಿಂದಿದ್ದಾಳೋ ಇಲ್ಲವೋ. ನಮಗಂತೂ ಹೆಣ್ಣು ಮಕ್ಕಳಿಲ್ಲ. ಬಂದ ಸೊಸೆಯನ್ನಾದರೂ ಚೆನ್ನಾಗಿ ನೋಡ್ಕೊಳ್ಬೇಕಲ್ವಾ ಎಂದು ಹೆಂಡತಿ ಕಡೆ ನೋಡಿ ಗಂಭೀರವಾಗೆಂದರು ರಾಜೇಂದ್ರ. ಗಂಡನ ಮಾತಿಗೆ ಸುಮ್ಮನೆ ತಲೆಯಾಡಿಸಿದ ಸುಲೋಚನಾ ಸೀದಾ ಅಡುಗೆ ಮನೆ ಕಡೆಗೆ ನಡೆದರು. ಇದನ್ನೆಲ್ಲ ನೋಡಿದ ಗಂಗಾ ಇನ್ನು ನಾನು ಮತ್ತೆ ಧರಣಿ ಹತ್ತಿರ ಹೋದರೆ ಸರಿಬರುವುದಿಲ್ಲ ಎಂದುಕೊಂಡು ಸುಲೋಚನಾಗೆ ಸಹಾಯ ಮಾಡಲು ಅಡುಗೆ ಮನೆ ಕಡೆ ನಡೆದಳು. ನೋಡು ದಮಯಂತಿ, ಇದೇ ಕೊನೆ. ಅತ್ತೆ ಸೊಸೆಯ ನಡುವೆ ತಂದಿಡುವ ಕೆಲಸವನ್ನು ಇಲ್ಲಿಗೆ ಬಿಟ್ಟುಬಿಡು. ಈಗ ನಿನ್ನ ಮಗಳು ಎಲ್ಲಿದ್ದಾಳೆ ಗೊತ್ತಾ ನಿನಗೆ ಎಂದು ವ್ಯಂಗ್ಯವಾಗಿ ನಕ್ಕ ರಾಜೇಂದ್ರರವರು. ದಮಯಂತಿಯನ್ನೇ ಒಮ್ಮೆ ದೀರ್ಘವಾಗಿ ದಿಟ್ಟಿಸಿ ನೋಡಿ ಮತ್ತೆ ಮಾತನಾಡುತ್ತಾ, ಶಿವಂಗೆ ಹೇಳಿ ದಿಶಾ ಹೆಸರಿನಲ್ಲಿ ನಿನ್ನ ಗಂಡ ಹೂಡಿರುವ ನಿಮ್ಮ ಪಾಲಿನ ಶೇರನ್ನು ಆದಷ್ಟು ಬೇಗ ಹಿಂತಿರುಗಿಸಲು ಹೇಳುತ್ತೇನೆ. ನನಗೆ ನನ್ನ ಕುಟುಂಬದ ನೆಮ್ಮದಿಯಷ್ಟೇ ಮುಖ್ಯ ಎಂದವರು ಅಲ್ಲಿಂದ ಹೊರ ನಡೆದಿದ್ದರು.
ದಮಯಂತಿ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತವಳು ದಿಶಾಳ ರೂಮಿನಲ್ಲಿದ್ದ ತನ್ನ ಬ್ಯಾಗನ್ನು ಹಿಡಿದು ತಂದಿದ್ದ ತನ್ನ ಸ್ಕೂಟಿ ಏರಿ ಯಾರಿಗೂ ಹೇಳದೆ ಹೊರಟು ಹೋದಳು ತನ್ನ ಫ್ಲಾಟ್ ಕಡೆಗೆ. ಬದಲಾಗುವಳೇ ದಮಯಂತಿ? ಆಸ್ತಿಯ ಮೋಹ ಮಾಸುವುದೇ?
ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.